ಐತಿಹಾಸಿಕ ಬೆಂಗಳೂರು ಕರಗಕ್ಕೆ ಹಣದ ಸಮಸ್ಯೆ ಎದುರಾಗಿದ್ದು, ಮುಜರಾಯಿ ಇಲಾಖೆಯಿಂದ ಹಣ ಬಿಡುಗಡೆಯಾಗಿಲ್ಲ ಎಂದು ಧರ್ಮರಾಯ ದೇವಸ್ಥಾನದ ಅಧ್ಯಕ್ಷ ಸತೀಶ್ ಹೇಳಿದರು. ಕರಗಕ್ಕೆ ಸರ್ಕಾರ ಒಂದೂವರೆ ಕೋಟಿ ಹಣ ಮೀಸಲಿಟ್ಟಿದೆ. ಬಜೆಟ್ನಲ್ಲಿ ಒಂದೂವರೆ ಕೋಟಿ ಹಣ ಮೀಸಲಿಟ್ಟಿದೆ. ಆದರೆ ಈವರೆಗೂ ಒಂದು ರೂಪಾಯಿ ಕೂಡ ಬಿಡುಗಡೆ ಮಾಡಿಲ್ಲ. ನಾವೇ ದುಡ್ಡು ಹಾಕಿ ಕರಗ ನಡೆಸುತ್ತಿದ್ದೇವೆ ಎಂದು ಸತೀಶ್ ಆಕ್ರೋಶ ವ್ಯಕ್ತಪಡಿಸಿದರು. ಈ ಹಿಂದೆ ವಾರದ ಮುಂಚೆ ಐವತ್ತು ಲಕ್ಷ ಹಣ ಬಿಡುಗಡೆ ಮಾಡ್ತಿದ್ರು, ಆದರೆ ಈ ವರ್ಷ ಒಂದೇ ಒಂದು ರೂಪಾಯಿ ಬಿಡುಗಡೆ ಮಾಡಿಲ್ಲ. ಬಿಬಿಎಂಪಿ ಮತ್ತು ಮುಜರಾಯಿ ಇಲಾಖೆ ನಿರ್ಲಕ್ಷ್ಯ ಮಾಡಿದೆ ಎಂದು ಧರ್ಮರಾಯ ದೇವಸ್ಥಾನದ ಅಧ್ಯಕ್ಷ ಸತೀಶ್ ತಿಳಿಸಿದರು.
ನೋಡ್ಬೋದು ಎಂಟು ದಿವಸದಿಂದ ಎಷ್ಟು ವಿಜೃಂಭಣೆಯಿಂದ ನಡೀತಾ ಇದೆ ಅಂತ. ನಾವೆಲ್ಲೂ ನಮ್ಮ ನೋವನ್ನ ನಾವು ಹೇಳ್ಕೊಳ್ತಾ ಇಲ್ಲ, ಮಾಡ್ತಾ ಇದ್ದೀರಿ. ಇವತ್ತೇನಂದ್ರು ನಿನ್ನೆ ಫೈನಲ್ ಡೇ, ನಿಮ್ಗೆ ಯಾಕೆ ಎಲ್ಲೂ ಹೇಳಕ್ ಹೋಗ್ಬೇಡಿ, ನಾವು ಕೊಟ್ಬಿಡ್ತೀರಿ ಅಂತ ಮುಜರಾಯಿ ಅವರು ಹೇಳಿದ್ರು. ಇವತ್ತು ಬಂದು ಹೇಳ್ತಾರೆ ಗೋರ್ಮೆಂಟ್ ಹಾಲಿಡೇ, ನಾವೇನು ಮಾಡೋದು ಅಂತ ಕೇಳ್ತಾರೆ.
ಒಂದು ರೂಪಾಯಿ ರಿಲೀಸ್ ಆಗಿದೆ
ಒಂದೇ ಒಂದು ರೂಪಾಯಿ ಕೊಟ್ಟಿಲ್ಲ. ಇವತ್ತು ನಾವು ಯಾರ ಹತ್ರನೂ ಒಂದು ರೂಪಾಯಿ ತಗೊಂಡಿಲ್ಲ. ನಾವು ನಾವು ಕರಗತ್ತ ಪೂಜಾರಿ ಕಮಿಟಿಯವರು ಬಾಲಕೃಷ್ಣ ಖಜಾಂಚಿ ಅಂತ ಏನಿದಾರೋ ನಾವು ಮೂರೇ ಜನ ಇವತ್ತಿಗೆ ಅರವತ್ತೈದು ಲಕ್ಷ ಹಾಕಿದ್ದೀರಿ. ಇವತ್ತು ನಾವು ಇವತ್ತು ಆಲ್ಮೋಸ್ಟ್ ಎಲ್ಲರಿಗೂ ಪೇಮೆಂಟ್ ಮಾಡಬೇಕು. ನಮಗೆ ಒಂದು ಕಡೆ ಪೇಮೆಂಟ್ ಮಾಡೋದು, ಡೆಕೋರೇಷನ್ ಮಾಡಿಸೋದು, ಹೂನವ್ರಿಗೆ ಕೊಡೋದು, ನಾವು ಸೇಲಂ ಮಗ್ ತರಿಸೋದು, ಅವ್ರಿಗೆ ನೋಡೋದು, ನಮಗೆ ಈ ಕಡೆ ಪೂಜೆ ಪುನಸ್ಕಾರನೂ ನೋಡಬೇಕು, ಈ ಕಡೆ ಇದು ನೋಡಬೇಕು. ನಾನು ಕೊನೆ ಮೂಮೆಂಟ್ ತನಕ ಹೇಳ್ಬಾರ್ದು ಹೇಳ್ಬಾರ್ದು ಅಂತ ಇದ್ದೆ. ಇದರಲ್ಲಿ ಸ್ವಲ್ಪ ಯಾಕೆ ನಿಜಾನೇ ಹೇಳ್ತೀನಿ, ನಮ್ಮ ಪಿ ಆರ್ ರಮೇಶ್ ಇದ್ದಾರೆ ನಮ್ಮ ಜನಾಂಗದಲ್ಲಿ, ಅವ್ರೇನು ಮಾಡ್ತಾರೆ, ಓ ಇಲ್ಲ ನಾವು ನಾವು ಮಾಡ್ತೀರಿ, ನಾವು ಇದು ಮಾಡ್ತೀರಿ ಅಂತೇಳಿ ಎಲ್ಲ ಕಡೆ ಹೋಗಿ ಹಣ ನಾವು ಹೋಲ್ಡ್ ಮಾಡಿಸೋದು, ನಾವು ಇದು ಮಾಡ್ತೀರಿ ಕಮ್ಮಿನಲ್ಲಿ ಮಾಡಿ ಅನ್ನೋದು. ಯಾಕೆ ನಾವೇ ದುಡ್ಡು ಇವಾಗ ಎಷ್ಟೋ ಸಲ ಕೋವಿಡ್ ಟೈಮಲ್ಲೆಲ್ಲ ನಾವೇ ಹಾಕಿ ಮಾಡಿದ್ದೀರಿ, ಇದನ್ನು ಇವ್ರು ಕೊಡಲ್ಲ ಅಂತ ಹೇಳ್ಬಿಟ್ರು ನಾವೇ ಹಾಕೊಂಡು ಮಾಡ್ತೀರಿ. ಜನಕ್ಕೆ ರಾಂಗ್ ಮೆಸೇಜು ಹೋಗುತ್ತೆ, ಏನು ಓ ಸರ್ಕಾರ ಒಂದೂವರೆ ಕೋಟಿ ಕೊಟ್ಬಿಟ್ಟಿದೆ ಅದಕ್ಕೆ ಇಷ್ಟು ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ಆದರೆ ಎಲ್ಲರಿಗೂ ಒಂದು ಮೆಸೇಜ್ ಕೊಡ್ತೀನಿ, ಕರಗ ಸ್ಟಾರ್ಟ್ ಆಗಿ ಎಂಟು ದಿವಸ ಆಯಿತು, ಇವತ್ತು ಒಂಬತ್ತನೇ ದಿವಸ, ಇದುವರೆಗೂ ನಮಗೆ ದುಡ್ಡು ಬಂದಿಲ್ಲ. ನಾವು ಕರಗ ಎತ್ತ ಪೂಜಾರಿ ಕಮಿಟಿ ಅವರೇ ದುಡ್ಡು ಹಾಕಿ ಮಾಡ್ತಾ ಇರೋದು ಇದು ಜಾತ್ರೆ.
ಸರ್. ಪ್ರತಿ ವರ್ಷ ಯಾವಾಗ ಬರ್ತಿತ್ತು ಅಂದ್ರೆ ಜಾತ್ರೆಗೆ ಮೊದಲೇ ಬರ್ತಿತ್ತಾ ದುಡ್ಡು?
ಸರ್, ಜಾತ್ ಜಾತ್ರೆಗೆ ಮೊದಲು ಇವ್ರು ಐವತ್ತು ಲಕ್ಷ ರಿಲೀಸ್ ಮಾಡಿಬಿಡೋರು, ಇನ್ನು ಮಿಕ್ಕಿದ್ದು ನೀವು ಬಿಲ್ ಕೊಟ್ಮೇಲೆ ಮಾಡ್ತೀನಿ ಅನ್ನೋರು. ಜಾತ್ರೆ ಆದಮೇಲೆ ಹೋದ ವರ್ಷ ಏನು ಮಾಡಿದ್ದಾರೆ, ನಾವೆಲ್ಲ ಹಾಕಿ ಮಾಡಿದ್ರಿ, ಮುಜರಾಯಿ ಅವರು ಎಂಟ್ರಿ ಫೇರ್ ಆದರು, ಅಕ್ಟೋಬರಲ್ಲಿ ಬಿಲ್ ಕೊಡ್ತಾರೆ, ಈ ಥರ ಮಾಡ್ತಾ ಇದ್ದಾರೆ.
ಸರ್, ಈಗ ಮುಜರಾಯಿ ಇಲಾಖೆಯಿಂದ ನಿಮ್ಗೆ ಒಂದೂವರೆ ಕೋಟಿ ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ದಿದ್ದ, ಇಲ್ಲ ಬಿ ಬಿ ಎಂ ಪಿಯಿಂದ ಒಂದೂವರೆ ಕೋಟಿ ರೂಪಾಯಿ ಕೊಡ್ತೀವಿ ಅಂದಿದ್ದ?
ಸರ್,
ಯಾರು ಕೊಡ್ತೀವಿ ಅಂದಿದ್ದು, ಯಾರು ಕೊಡ್ಬೇಕಾಗಿರೋದು ಈಗ?
ನೀವು ಒಳ್ಳೆ ಮಾಹಿತಿಗೆ ಹೇಳಿದ್ರಿ, ಇದು ಎಲ್ಲರಿಗೂ ಗೊತ್ತಾಗಬೇಕು. ನಮಗೆ ದುಡ್ಡು ಕೊಡೋದು ಬಿ ಬಿ ಎಂ ಪಿ. ಯಾಕಂತ ಹೇಳಿದ್ರೆ ಬಿ ಬಿ ಎಂ ಪಿಗೆ ಜಾಗ ಕೊಟ್ಟಿರೋದು ಧರ್ಮರಾಯ ಸ್ವಾಮಿ ದೇವಸ್ಥಾನ ಜಾಗ. ಆಗ ಕರ್ಗ ಮಾಡೋಕ್ಕೆ ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಬಿ ಬಿ ಎಂ ಪಿ ಜಾಗ ಧರ್ಮರಾಯ ಸ್ವಾಮಿ ದೇವಸ್ಥಾನದ್ದು ಕೊಟ್ಟಾಗ ಬಿ ಬಿ ಎಂ ಪಿಗೂ ನಮ್ಮ ಧರ್ಮರಾಯ ಸ್ವಾಮಿ ದೇವಸ್ಥಾನಕ್ಕೂ ಒಂದು ನಂಟು. ಅವಾಗಿಂದ ಏನು ಮಾಡಿದ್ರು, ಐದು ಲಕ್ಷ, ಹತ್ತು ಲಕ್ಷ, ಹದಿನೈದು ಲಕ್ಷ, ಐವತ್ತು ಲಕ್ಷ ಈ ಥರ ಹೋಯ್ತು. ವಿಜೃಂಭಣೆಯಿಂದ ಆಗ್ತಾ ಇರೋದಕ್ಕೆ ಒಂದೊಂದು ಪೇಮೆಂಟ್ ಹಂತ ಹಂತವಾಗಿ ಹೋಯ್ತು. ಇದರಲ್ಲಿ ಮುಜರಾಯಿ ಎಂಟ್ರಿ ಫೇರ್ ಆಗ್ತಾ ಇರಲಿಲ್ಲ. ಇಲ್ಲಿ ಇಲ್ಲಿ ಇವರು ಯಾವಾಗ ಪಿ ಆರ್ ರಮೇಶ್ ಅವರು ಇದರಲ್ಲಿ ಎಂಟ್ರಿ ಫೇರ್ ಆಗ್ತಾರೋ ಅಲ್ಲಿ ಅವರು ಮೇಯರ್ ಆಗಿದ್ರು, ಅವರು ಇದನ್ನ ಇದು ಮಾಡಿಕೊಂಡು ಅವ್ರೇನು ಮಾಡ್ತಾರೆ, ನಾನು ಹೇಳ್ದಷ್ಟು ಕೊಡಿ, ನಾನು ಹೇಳ್ದಷ್ಟು ಮಾಡಿ ಅಂತ ಹೇಳಿ ಇದನ್ನ ನಾವು ಅವಸ ಅಂದರೆ ನಮಗೆ ಸರ್ಕಾರ ಒಳ್ಳೆ ಸಹಕಾರ ಕೊಡ್ತಾ ಇರುತ್ತೆ, ಬಿ ಬಿ ಎಂ ಪಿ ಒಳ್ಳೆ ಸಹಕಾರ ಕೊಡ್ತಾರೆ. ಇಲ್ಲಿ ಏನು ಮಾಡ್ತಾರೆ, ಕೊಡಬೇಡಿ, ಮಾಡಬೇಡಿ, ಈ ಥರ ಮಾಡಬೇಡಿ, ಆ ಥರ ಮಾಡಬೇಡಿ. ಸರ್ ಇವತ್ತು
ಈಗ ಕರಗ ಶಕ್ತ್ಯೋತ್ಸವ ನಡ್ಸಕ್ ದುಡ್ಡಿದೆಯಾ?
ಸರ್ ಇವತ್ತಿಗೆ ನಿಮ್ಗೆ ಹೇಳಿದ್ನಲ್ಲ ಒಂದೇ ಮಾತಲ್ಲಿ ಒಂದೂವರೆ ಕೋಟಿ ಅಲ್ಲಿ ಇಟ್ಟಿದ್ದಾರೆ, ಆದರೆ ಇದುವರೆಗೂ ದುಡ್ಡು ಬಂದಿಲ್ಲ. ನಾವು ಪೂಜಾರಿ ಬಾಲಕೃಷ್ಣ ಅವರು ಮೂರೇ ಜನ ದುಡ್ಡು ಹಾಕಿ ಕಮಿಟಿ ಮೆಂಬರು ನಾವು, ಯಾಕಂದರೆ ಕೋರ್ಟ್ ಆದೇಶ ಇದೆ, ನಾವು ಮಾಡಲೇಬೇಕು ಅಂತ ನಾವು ಮನ್ಸಲ್ಲಿ ಹಾಕೊಂಡು ಮಾಡ್ತಾ ಇದ್ದೀರಿ. ನೀವು ಎಲ್ಲೂ ಹೇಳ್ಬೇಡಿ, ನಿಮ್ಗೆ ಯಾಕೆ ನಾವು ಕೊಟ್ಬಿಡ್ತೀರಿ ಕೊಟ್ಬಿಡ್ತೀರಿ ಅಂತ ಕೊನೆ ಮೂಮೆಂಟ್ ತನಕ ಹೇಳಿ ಇವತ್ತಿಗೆ ದುಡ್ಡು ರಿಲೀಸ್ ಮಾಡಿಲ್ಲ.
ಈಗ ತಡೆ ಹಿಡಿದಿರುವಂತದ್ದು ಮುಜರಾಯಿ ಇಲಾಖೆ ಅಧಿಕಾರಿಗಳ, ಬಿ ಬಿ ಎಂ ಪಿ ಅಧಿಕಾರಿಗಳ? ದುಡ್ಡನ್ನು ತಡೆ ಹಿಡಿದಿರೋರು ಯಾರು? ಯಾರು ಕೊಡ್ಬೇಕಿತ್ತು?
ಮುಜರಾಯಿ ಇಲಾಖೆ ಮುಜರಾಯಿ ಇಲಾಖೆಯಲ್ಲಿ ಅಧಿಕಾರಿಗಳು ಮತ್ತೆ ಪಿ ಆರ್ ರಮೇಶ್ ಅವರು.
ಈಗ ಸಂಜೆ ನೀವು ಹೇಳಿದಂತೆ ಆರ ಮತ್ತೊಂದು ಮಗದೊಂದು ಇಲ್ಲದೆ ಇದ್ರೆ ಕರಗ ಶಕ್ತ್ಯೋತ್ಸವ ನಡೆಯುತ್ತಾ? ಅದಕ್ಕೆ ಮತ್ತೆ ಏನ್ ಮಾಡ್ತೀರಿ? ಏನ್ ವ್ಯವಸ್ಥೆ ಮಾಡ್ಕೊಂಡಿದ್ದೀರಾ ಈಗ?
ಸರ್ ನೀವು ನೋಡ್ತಾ ಇದ್ದೀರಾ, ಎಂಟು ದಿವಸದಿಂದ ಒಂದೇ ಒಂದು ಕಡ್ಡಿ ಕರ್ಪೂರ ಇಲ್ಲ ಅಂದ್ರೆ ಕೆಲಸ ಆಗಲ್ಲ. ನಾವು ಅದೆಲ್ಲ ಪ್ರತಿಯೊಂದು ಮಾಡ್ಕೊ ಇವತ್ತಿಗೂ ನಾನು ಇದೆಲ್ಲ ತಿಳಿಸ್ಬೇಕಂತಲ್ಲ, ನನಗೆ ಸ್ವಲ್ಪ ಬೆಳಿಗ್ಗೆ ಒಂದು ರಾಂಗ್ ಮೆಸೇಜ್ ಬಂತು. ಏನಂದ್ರೆ ಗೋರ್ಮೆಂಟ್ ಸರ್ಕಾರ ದುಡ್ಡು ಕೊಟ್ಬಿಟ್ಟಿದೆ, ಭಾರಿ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು. ಅವಾಗ ನಾನು ಹೇಳ್ ಅದಕ್ಕೇನೆ ನಾನು ದುಡ್ಡು ಬಂದಿಲ್ಲ, ಯಾಕಂದರೆ ಇದು ರಾಂಗ್ ಮೆಸೇಜ್ ಹೋಗೋದು ಬೇಡ. ಇನ್ನು ನಮಗೆ ಸರ್ಕಾರ ನಮಗೆ ಒಂದೂವರೆ ಕೋಟಿ ಮೀಸಲು, ಒಂದೂವರೆ ಕೋಟಿ ಡಿ ಕೆ ಶಿವಕುಮಾರ್ ಸರ್ ಒಂದು ಮಾತು ಹೇಳಿದ್ರು, ಒಂದೂವರೆ ಕೋಟಿ ಅಲ್ಲ ಎರಡು ಕೋಟಿ ತಗೊಳ್ಳಿ, ಇದು ವಿಶ್ವವಿಖ್ಯಾತ ಬೆಂಗಳೂರು ಕರಗ ನಾವು ಮಾಡ್ತೀರಿ ಅಂತ. ಆದರೆ ನಮಗೆ ಕೆಲ ಅಧಿಕಾರಿಗಳು ಮತ್ತು ಕೆಲ ರಾಜಕಾರಣಿಗಳು ನಮಗೆ ತೊಂದರೆ ಕೊಡ್ತಾ ಇದ್ದಾರೆ.
ನಿಮ್ಮ ಹೆಸರು, ನಿಮ್ಮ